ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಕಷ್ಟ ಅಂತ ರಾಯರ ಹತ್ರ ಹೋದಾಗ, ಅದರಲ್ಲೂ ಆ ಕಷ್ಟದಲ್ಲಿ ನಾವು ಯಾವ ರೀತಿ ರಾಯರಿಗೆ ಸೇವೆನ ಮಾಡಬೇಕು, ನಾನು ಮಾಡ್ತಿರೋ ಸೇವೆ ಸರಿ ಇದೆಯಾ ಇಲ್ವಾ, ಪೂಜೆ ಮಾಡೋದು ನಿಲ್ಲಿಸ್ಬಿಡ್ಲಾ, ಅಥವಾ ಬೇರೆಯವ್ರಿಗೆಲ್ಲರಿಗೂ ಒಳ್ಳೇದಾಗ್ತಿದೆ ನನಗೆ ಮಾತ್ರ ಒಳ್ಳೇದಾಗ್ತಿಲ್ಲ ಅಂತ ಎಲ್ಲ ಅಂದ್ಕೊಂಡಿರೋ ಅಂತಹ ಒಬ್ರಿಗೆ ರಾಯರು ಕೇವಲ ಒಂದು ಇಪ್ಪತ್ತೈದು ದಿನದಲ್ಲಿ ಯಾವ ರೀತಿ ಅನುಗ್ರಹ ಮಾಡಿದ್ದಾರೆ ಅನ್ನೋದನ್ನು ಈ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀನಿ. ಇವಾಗೇನು ವಿಡಿಯೋದಲ್ಲಿ ಪ್ಲೇ ಆಗ್ತಿದೆ, ಆ ಕಮೆಂಟ್ ಮಾಡಿದವರು ಇದಕ್ಕೂ ಮುಂಚೆ ಒಂದು ಐದಾರು ಬಾರಿ ಕಮೆಂಟ್ ಮಾಡಿ ನನಗೆ ಒಳ್ಳೇದಾಗ್ತಿಲ್ಲ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾರೆ, ನನಗೆ ಸತ್ತೋಗ್ಬೇಕು ಅಂತ ಅನ್ನಿಸ್ತಿದೆ, because ನನ್ನ ಹಸ್ಬೆಂಡು ತುಂಬ ಡ್ರಿಂಕ್ಸ್ ಮಾಡ್ತಿದ್ದಾರೆ, ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ, ಅವ್ರಿಗೆ ವಾಸಿನೇ ಆಗ್ತಿಲ್ಲ ಅಂತ ಸಿಕ್ಕಾಬಟ್ಟೆ ನೊಂದ್ಕೊಂಡಿದ್ರು ಅಮ್ಮ. ಅದಲ್ಲದೆ ಯಾರ್ಯಾರೋ ಏನೇನೋ ಪೂಜೆ ಮಾಡ್ತಿದ್ದಾರಂತೆ, ಯಾವ ಪೂಜೆ ನಾನು ಮಾಡಬೇಕು ರಾಯರಿಗೋಸ್ಕರ, ಮತ್ತು ತುಂಬ ಜನ ಕಮೆಂಟ್ಗಳಲ್ಲಿ ನನ್ಗೆ ಒಳ್ಳೇದಾಗ್ತಿದೆ ನನ್ಗೆ ಒಳ್ಳೇದಾಗ್ತಿದೆ ಅಂತ ಹೇಳ್ತಿದ್ದಾರೆ, ನಾನೇನು ಮಾಡಬೇಕು, ನಾನು ಪೂಜೆ ಮಾಡೋದನ್ನೇ ನಿಲ್ಲಿಸ್ಬಿಡ್ಲಾ ಅಂತ ಸಾಕಷ್ಟು ಕಮೆಂಟ್ಗಳನ್ನ ಮಾಡ್ತಾನೆ ಇದ್ರು. ನಾನು ಪ್ರತಿ ಸಲ ಅವ್ರಿಗೆ ಹೇಳ್ತಿದ್ದೆ, ಹೀಗೆ ಪೂಜೆ ಮಾಡಿದ್ರೆ ರಾಯರು ನಿಮ್ಮ ಕಷ್ಟನ ಸರಿ ಮಾಡ್ತಾರೆ ಅಂತ ಅಲ್ಲ ಅಮ್ಮ, ನಿಮ್ಮ ಕಷ್ಟ ಏನಿದೆ ಅದನ್ನು ರಾಯರ ಮುಂದೆ ಹೇಳ್ಕೊಳ್ಳಿ, ರಾಯರು ನಿಮ್ಮ ಕೈ ಹಿಡಿತಾರೆ ಅಂತ ಹೇಳಿ ಸಮಾಧಾನ ಕೂಡ ಪಡಿಸ್ತಿದ್ದೆ. ಒಂದು ಬಾರಿ ಅವರು ರಾಯರ ಮುಂದೆ ಕುತ್ಕೊಂಡು ಅಳ್ತಿರ್ಬೇಕಾದ್ರೆ ರಾಯರು ಆಶೀರ್ವಾದ ಮಾಡಿದ್ರಂತೆ. ಇತ್ತೀಚೆಗೆ ಏನಾಗಿದೆ ಈಗ ಟ್ವೆಂಟಿ ಫೈವ್ ಡೇಸಿಂದ ಅಂದರೆ ಅವ್ರ ಹಸ್ಬೆಂಡು ಏನು ಡ್ರಿಂಕ್ಸ್ ಮಾಡಿ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಿತ್ತು, ಅದು ಕಮ್ಮಿ ಆಗ್ತಿದೆ ಅಂತೆ. ಮೊನ್ನೆ ಒಂದು ಕಮೆಂಟಲ್ಲಿ ಕೂಡ ಹೇಳಿದರು, ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ ಅಂತ ಅವ್ರ ಬಾಯಿಂದನೇ ಹೇಳ್ತಿದ್ದಾರೆ, ತುಂಬ ಸಂತೋಷ ಆಯಿತು ಅಂತ. ಮತ್ತೆ ಇವತ್ತು ನನ್ಗೆ ಇನ್ನೊಂದು ಕಮೆಂಟ್ ಮಾಡಿದ್ರು, ತುಂಬ ಸಂತೋಷ ಆಗ್ತಿದೆ, ನಮ್ಮ ಮನೆಯವ್ರು ಹೇಳ್ತಿದ್ದಾರೆ ಅರ್ಧ ಭಾಗ ನಾನು ಹುಷಾರಾಗಿದ್ದೀನಿ ಅಂತ. ನಾನು ಕೂಡ ರಾಯರ ಹತ್ರ ಕೇಳ್ಕೊಂಡಿದ್ದೆ, ಈ ಆರಾಧನೆ ಬರೋ ಅಷ್ಟರೊಳಗಡೆ ನಮ್ಮ ಮನೆಯವ್ರು ಹುಷಾರಾದರೆ ನಿಮ್ಮ ಮಠಕ್ಕೆ ಐದು ಸಾವಿರದ ಒಂದು ರೂಪಾಯಿ ಅಕ್ಕಿ ಕಲ್ಸಕ್ಕರೆ ಈ ರೀತಿಯಾಗಿ ಕೊಡ್ತೀನಿ ಅಂತ. ಪರವಾಗಿಲ್ಲ, ಹುಷಾರಾಗ್ತಿದ್ದಾರೆ, ನನ್ನ ಸಂತೋಷಕ್ಕೆ ಪಾರ ಅನ್ನೋದೇ ಇಲ್ಲ ಅಂತ ಹೇಳ್ಕೊಂಡ್ರು. ಈ ಕಮೆಂಟ್ನ ನೋಡಿ ನನಗೂ ಕೂಡ ತುಂಬ ಸಂತೋಷ ಆಯಿತು. ಇದೇ ಕಮೆಂಟ್ ಮಾಡಿರೋ ಅಂಥವ್ರು ಹದಿನೈದು ದಿನಗಳ ಹಿಂದೆ ನಾನು ಸತ್ತೋಗ್ಬಿಡ್ತೀನಿ, ನನಗಿಷ್ಟನೇ ಇಲ್ಲ ಬದುಕೋದಿಕ್ಕೆ, ಇಲ್ಲ ನನ್ನ ಹಸ್ಬೆಂಡ್ ಸತ್ತೋಗ್ಬಿಡ್ತಾರೆ, ಅವರು ತುಂಬ ಡ್ರಿಂಕ್ಸ್ ಮಾಡಿರೋದ್ರಿಂದ, ಮತ್ತು ಅವ್ರ ಹಸ್ಬೆಂಡ್ ಬ್ರದರ್ಸ್ ಎಲ್ಲ ಫಾರ್ಟಿ ಇಯರ್ಸ್ಗೆಲ್ಲ ಸತ್ತೋಗ್ಬಿಡ್ತಿದ್ದಾರೆ, ಇವರು ಕೂಡ ಹಾಗೆ ಆಗ್ಬಿಡ್ತಾರೇನೋ ಅಂತ ಎಲ್ಲ ನೆಗೆಟಿವ್ ಆಗಿ ಅವರು ಯೋಚನೆ ಮಾಡ್ತಿದ್ರು. ಆದರೆ ಇವಾಗ ಅದೇ ಪರ್ಸನ್ನು ಕಮೆಂಟಲ್ಲಿ ನಮ್ಮ ಮನೆಯವ್ರಿಗೆ ಹುಷಾರಾಗ್ತಿದೆ, ತುಂಬ ಸಂತೋಷ ಆಗ್ತಿದೆ ಅಂತ ಅವರ ಒಪಿನಿಯನ್ನ ಶೇರ್ ಮಾಡ್ಕೊಂಡಿದ್ದಾರೆ. ರಾಯರಿದ್ದಾರೆ, ಕೆಲವೊಂದೊಂದು ಬಾರಿ ತಡ ಆಗುತ್ತಷ್ಟೆ ನಮ್ಮ ಕಷ್ಟಗಳನ್ನ ದೂರ ಮಾಡೋದು. ಆದರೆ ಕಷ್ಟ ಅಂತ ಅವ್ರ ಹತ್ರ ಹೋದಾಗ ರಾಯರು ನಮ್ಮ ಕಷ್ಟನ ದೂರ ಮಾಡದೇ ಇರಲ್ಲ, ಸ್ವಲ್ಪ ತಡ ಆಗುತ್ತಷ್ಟೆ. ಆದರೆ ನಮ್ಮ ಕಷ್ಟಗಳನ್ನ ದೂರ ಮಾಡಿ ನಮ್ಮ ಇಷ್ಟಾರ್ಥಗಳನ್ನೂ ಕೂಡ ರಾಯರು ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬರೀ ಟ್ವೆಂಟಿ ಫೈವ್ ಡೇಸಲ್ಲಿ ನಡೆದಿರೋ ಅಂತಹ ಇನ್ಸಿಡೆಂಟ್ ಇದು. ಇದೊಂದೇ ಅಂತ ಅಲ್ಲ, ರಾಯರು ಸಾಕಷ್ಟು ಪವಾಡಗಳನ್ನ ಮಾಡ್ತಾನೇ ಬರ್ತಿರ್ತಾರೆ. ಯಾರು ಅವ್ರನ್ನ ಅಪಾರವಾಗಿ ನಂಬ್ತಾರೋ, ಅಪಾರವಾಗಿ ಅವ್ರನ್ನ ಪೂಜಿಸ್ತಾ ಆರಾಧಿಸ್ತಾ ಇರ್ತಾರೋ ಅಂಥವ್ರ ಕಷ್ಟಗಳನ್ನೆಲ್ಲ ರಾಯರು ದೂರ ಮಾಡ್ತಾರೆ. ಕೆಲವ್ರಿಗೆ ಅದು ಬೇಗ ಅನುಭವಕ್ಕೆ ಬರುತ್ತೆ, ಇನ್ನು ಕೆಲವ್ರಿಗೆ ತಡ ಆಗುತ್ತೆ. ರಾಯರ ಆರಾಧನೆ ಹತ್ರ ಬರ್ತಿದೆ. ನೀವು ಏನಾದರೂ ರಾಯರ ಮಠಗಳಿಗೆ ಸಮರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಂತ್ರಾಲಯದ್ದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೂರು ರೂಪಾಯಿಂದ ಹಿಡಿದು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಯಾವುದಾದ್ರೂ ಒಂದು ಸೇವೆನ ರಾಯರ ಹೆಸರಲ್ಲಿ ಮಾಡಿಸ್ಬೋದು. ಇಲ್ಲ ಅಂದರೆ ನಿಮ್ಮೂರಲ್ಲಿರುವಂತಹ ರಾಯರ ಮಠಗಳಲ್ಲೇ ಹೋಗಿ ನಿಮ್ಮ ಕೈಲಾದ ಸೇವೆನ ಮಾಡ್ಬೋದು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ, ರಾಯರ ಆರಾಧನೆ ಬರ್ತಿದೆ ಅಲ್ಲ, ಆ ಮೂರೂ ದಿನಗಳು ಕೂಡ ಒಂದು ತೆಂಗಿನಕಾಯಿನ ಇಟ್ಟು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಸೇವೆನ ಸಲ್ಲಿಸಿ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ರಾಯರ ಹತ್ರ ಬೇಡ್ಕೋಬೋದು. ಅಥವಾ ನಿಮ್ಮ ಕಷ್ಟ ಏನಾದರೂ ಇದ್ದರೂ ರಾಯರ ಹತ್ರ ಆ ತೆಂಗಿನಕಾಯಿನ ಸಂಕಲ್ಪ ಮಾಡಿ ಇಟ್ಟು ಮೂರು ದಿನ ಪೂಜೆ ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಕಷ್ಟಗಳಿದ್ರೂ ಅದನ್ನು ರಾಯರ ಅನುಗ್ರಹದಿಂದ ದೂರ ಮಾಡ್ಕೋಬಹುದು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಇವ್ರಿಗಾದ ರೀತಿಲೇ ಎಲ್ಲರಿಗೂ ಅನುಭವಗಳನ್ನ ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.